ನಮಸ್ಕಾರ ಸ್ನೇಹಿತರೆ, ಇಡೀ ಜಗತ್ತಿಗೆ ಬೆಳಕನ್ನು ಕೊಡುವಂತಹ ಸೂರ್ಯ ಭಗವಾನನಿಗೆ rathasapthami ದಿನದಂದು ಈ ನೈವೇದ್ಯವನ್ನು ಅರ್ಪಿಸಿದರೆ ತುಂಬ ಒಳ್ಳೆಯದು ಅಂತ ನಮ್ಮ ಹಿರಿಯರು ಹೇಳುತ್ತಾರೆ. ಬನ್ನಿ ಈಗ ಸರಿಯಾದ ವಿಧಾನದಲ್ಲಿ ಹಾಗೆ ಸರಿಯಾದ ಅಳತೆಯಲ್ಲಿ ಪರಮಾನ್ನವನ್ನು ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲಿಗೆ ಇಲ್ಲಿ ನಾನು 1 ಕಪ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ಸೊ ನೀವು ಯಾವ ಸೈಜ್ ಕಪ್ ಆದರೂ ತಗೋಬೋದು. ಅದರ ಪ್ರಕಾರ ನಾವು ಎಲ್ಲ ಇಂಗ್ರೀಡಿಯೆಂಟ್ಸನ್ನು ತಗೋಬೇಕಾಗತ್ತೆ. ತಗೊಂಡಿರ್ತಕ್ಕಂತಹ ಅಕ್ಕಿಯನ್ನು 2-3 ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕಾಗತ್ತೆ. ರೈಸನ್ನು ಚೆನ್ನಾಗಿ ವಾಶ್ ಮಾಡಿದ್ದಾದಮೇಲೆ ಮತ್ತೆ ನೀರನ್ನು ಸೇರಿಸಿ 15 ಅಥವಾ 20 ನಿಮಿಷ ನೆನೆಸಬೇಕು. ಈ ಥರ ನೆನೆಸೋದ್ರಿಂದ ರೈಸ್ ಬೇಗ ಬೇಯುತ್ತೆ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ರೈಸನ್ನು ನೆನೆಯೋದಕ್ಕೆ ಬಿಡೋಣ. ನೋಡಿ, ಕರೆಕ್ಟಾಗಿ 15 ಅಥವಾ 20 ನಿಮಿಷ ಆದಮೇಲೆ ನೋಡಿ ಈ ನೀರನ್ನು ಚೆಲ್ಲಿಬಿಟ್ಟು ಈಗ ಉಳಿದಂತಹ ಪ್ರೋಸೆಸ್ಸನ್ನು ನೋಡೋಣ. ಈಗ ಒಂದು ಪಾತ್ರೆ ತಗೊಂಡು ಅದರಲ್ಲಿ 1.5 ಕಪ್ ಆಗುವಷ್ಟು ಬೆಲ್ಲ ತುರಿಯನ್ನು ಸೇರಿಸಬೇಕು. 1 ಕಪ್ ರೈಸ್ಗೆ 1.5 ಕಪ್ಪಷ್ಟು ಬೆಲ್ಲ ತುರಿ ಕರೆಕ್ಟಾಗಿ ಸರೋಗುತ್ತೆ. ಬೆಲ್ಲ ಕರಗುವುದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ನೀರನ್ನು ಸೇರಿಸಿ ಬೆಲ್ಲವನ್ನು ಚೆನ್ನಾಗಿ ಕರಗಿಸ್ಕೋಬೇಕು. ಬೆಲ್ಲವನ್ನು ಪಾಕ ಮಾಡ್ಕೊಳ್ಳುವಷ್ಟೇನಿಲ್ಲ, ಜಸ್ಟ್ ಕರಗಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ಬೆಲ್ಲ ಚೆನ್ನಾಗಿ ಕರಗಿದೆ. ಬೆಲ್ಲ ಕರಗಿದ್ದಾದಮೇಲೆ ಮತ್ತೆ 1 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ 1 ನಿಮಿಷ ಕುದಿಸ್ಕೊಂಡಿದ್ದಾಯಿತು. ಈಗ ಇದನ್ನು ನಾವು ಒಂದು ಸೈಡ್ಗೆ ತೆಗೆದುಡೋಣ. ಈಗ ಮತ್ತೊಂದು ಪಾತ್ರೆಯನ್ನು ತಗೊಂಡು ಅದರಲ್ಲಿ 6 ಕಪ್ ಆಗುವಷ್ಟು ನಾಟಿ ಹಸುವಿನ ಹಾಲನ್ನು ಸೇರಿಸಬೇಕಾಗತ್ತೆ. ನಾಟಿ ಹಸುವಿನ ಹಾಲಿಲ್ಲ ಅಂತಂದರೆ ಪಾಕೆಟ್ ಹಾಲನ್ನೇ ಯೂಸ್ ಮಾಡ್ಬೋದು. ಇಲ್ಲಿ ನಾನು 5 ಕಪ್ ಆಗುವಷ್ಟು ಹಾಲನ್ನು ಸೇರಿಸ್ತಿದ್ದೀನಿ. ಹಾಗೆ 1 ಕಪ್ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀನಿ. ಟೋಟಲ್ ಆಗಿ ನಾವು 6 ಕಪ್ಪಷ್ಟು ತಗೊಳ್ಬೇಕು. ಹಾಲು ಕಡಿಮೆ ಇರುವುದರಿಂದ ನಾನು 1 ಕಪ್ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ. ನೀವು ಬೇಕಿದ್ರೆ ಬರೀ ಹಾಲಲ್ಲೇ ಪ್ರಿಪೇರ್ ಮಾಡ್ಕೋಬೋದು. ಇದು ಒಂದು ಕುದಿ ಬಂದಾಗ ನೋಡಿ, ನಾವು ನೆನೆಸಿರ್ತಕ್ಕಂತಹ ರೈಸನ್ನು 3 ಹಿಡಿ ಹಾಕ್ಕೋಬೇಕಾಗತ್ತೆ. ಅಂದರೆ ನಾವು ಎಷ್ಟು ರೈಸನ್ನು ತಗೊಂಡಿದ್ದೀವಿ ಆ ರೈಸನ್ನು 3 ಹಿಡಿ ಹಾಕ್ಕೋಬೇಕು ಅಂತ ನಮ್ಮ ಹಿರಿಯರು ಹೇಳುತ್ತಾರೆ. ಹಾಗೆ ಸೂರ್ಯ ಭಗವಾನನಿಗೆ ನೈವೇದ್ಯವನ್ನು ಪ್ರಿಪೇರ್ ಮಾಡ್ಕೊಳ್ಳುವಾಗ ಚಿಕಡಿಕಾಯಿ ಬೀಜಗಳನ್ನು ಯೂಸ್ ಮಾಡ್ತಾರೆ. ಸೊ ಇದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡಿ. ಮತ್ತು ನಮ್ಮ ಹಿರಿಯರು 5 ಚಿಕಡಿಕಾಯಿ ಎಲೆಗಳನ್ನು ತಗೊಂಡು ಚೆನ್ನಾಗಿ ವಾಶ್ ಮಾಡಿ ಅದರಲ್ಲಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸ್ತಾರೆ. ನೋಡಿ, ಈ ರೈಸನ್ನು ನಾವು ಮೀಡಿಯಂ ಟು ಲೋ ಫ್ಲೇಮ್ನಲ್ಲೇ ಬೇಯಿಸ್ಕೋಬೇಕಾಗುತ್ತೆ. rathasapthami ದಿನದಂದು ಸೂರ್ಯ ಭಗವಾನನು ಹಳೆಯ ರಥವನ್ನು ಬಿಟ್ಟು ಹೊಸ ರಥ ಹತ್ತುತ್ತಾನೆ ಅಂತ ನಮ್ಮ ಹಿರಿಯರು ಹೇಳುತ್ತಾರೆ. ಹಾಗೆ ಸೂರ್ಯ ಭಗವಾನನು rathasapthami ದಿನದಂದು ಹುಟ್ಟಿದನೆಂದು ಸಹ ಹೇಳುತ್ತಾರೆ. ನೋಡಿ, ಹಾಲನ್ನು ಕುದಿಸ್ಕೊಳ್ಳುವಾಗ ಹಾಗೆ ಬೇರೆ ಏನಾದರೂ ನಾವು ಬೇಳೆಯನ್ನು ಬೇಯಿಸ್ಕೊಳ್ಳುವಾಗ ಈ ಥರ ಒಂದು ಸೌಟನ್ನು ಹಾಕಿ ಪ್ಲೇಟನ್ನು ಮುಚ್ಚಿದ್ರೆ ಉಕ್ಕಿ ಬರುವುದಿಲ್ಲ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ರೈಸ್ ಚೆನ್ನಾಗಿ ಬೆಂದಿದೆ. ಈಗ ನಾವು ಕರಗಿಸಿಟ್ಟಿರುವಂತಹ ಬೆಲ್ಲವನ್ನು ಶೋಧಿಸ್ಕೊಳ್ಳೋಣ. ಅದಕ್ಕಿಂತ ಮೊದಲು ನಾವು ಸ್ಟವ್ ಫ್ಲೇಮನ್ನು ಆಫ್ ಮಾಡ್ಕೋಬೇಕಾಗತ್ತೆ. ಸ್ಟವ್ ಫ್ಲೇಮನ್ನು ಆನ್ ಮಾಡಿಕೊಂಡು ನಾವು ಬೆಲ್ಲವನ್ನು ಸೇರಿಸಿದ್ರೆ ಇದು ಒಡೆದೋಗುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಕಂಪ್ಲೀಟಾಗಿ ನಾವು ಸ್ಟವ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ನಂತರ ಬೆಲ್ಲ ನೀರನ್ನು ಸೇರಿಸಬೇಕು. ನೋಡಿ, ಇದನ್ನು ಶೋಧಿಸ್ಕೊಂಡಿದ್ದಾಯಿತು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಸೊ ನಾನು ಮೊದಲೇ ಹೇಳಿದ ಹಾಗೆ ಸ್ಟವ್ ಫ್ಲೇಮನ್ನು ಇವಾಗೆ ಆನ್ ಮಾಡಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಸ್ಟವ್ ಫ್ಲೇಮನ್ನು ಆನ್ ಮಾಡ್ಕೋಬೇಕಾಗತ್ತೆ. ಈಗ ಇದರಲ್ಲಿ 2 ಏಲಕ್ಕಿಯನ್ನು ಈ ಥರ ಜಜ್ಜಿಬಿಟ್ಟು ಸೇರಿಸ್ಬೇಕಾಗತ್ತೆ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ವೇಳೆ ನಿಮ್ಮ ಹತ್ರ ನಾಟಿ ಹಸುವಿನ ಹಾಲಿನಿಂದ ಮಾಡಿರ್ತಕ್ಕಂತಹ ತುಪ್ಪ ಇದ್ದರೆ ಅದನ್ನು ಸೇರಿಸಿ, ಇಲ್ಲ ಅಂತಂದರೆ ನಿಮಗೆ ಅವೈಲೇಬಲ್ ಇರ್ತಕ್ಕಂತಹ ತುಪ್ಪವನ್ನೇ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಸ್ಟವ್ ಫ್ಲೇಮನ್ನು ಆನ್ ಮಾಡಿಕೊಂಡು 2 ನಿಮಿಷ ಕುದಿಸ್ಕೊಂಡ್ರೆ ರುಚಿ ರುಚಿಯಾದಂತಹ ಪರಮಾನ್ನ ರೆಡಿಯಾಗುತ್ತೆ. ಸೊ ಅಮೃತದಷ್ಟೇ ರುಚಿಯಾಗಿರುತ್ತೆ. ಸೊ ಖಂಡಿತ ನೀವು ಕೂಡ ಟ್ರೈ ಮಾಡಿ. ಈ rathasapthami ದಿನದಂದು ಸೂರ್ಯ ಭಗವಾನನಿಗೆ ನೈವೇದ್ಯವಾಗಿ ಅರ್ಪಿಸಿ ಧನ್ಯರಾಗಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.